ಸಿಗುತ್ತದೆ ಎಂದು ಕೋಳಿಗೆ
Hello everyone, good morning, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ.
ಅನಿಸಿತು.
ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ?
ಅನಿಸಿತು.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಶನಿವಾರ
ಹ್ಮ್ ಅನಿಸಿತು ಅಲ್ಲಿ ಫುಲ್ ಸ್ಟಾಪ್ ಬಂದಾಗ ಆಯ್ತು.
ಕೋಳಿರಾಯನ ಕೋಳಿರಾಯನು
ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಆದ್ಯನ ಸ್ಕೂಲಲ್ಲಿ Independence Day fancy dress competition ಇತ್ತು. ಹಾಗಾಗಿ ಇವತ್ತು ಅವಳಿಗೆ ಫ್ರೀಡಮ್ ಫೈಟರ್ ಸರೋಜಿನಿ
ಬೆತ್ತಿಲು
ಬಿತ್ತಲು.
ನಾಯ್ಡನ್ನ ಕಾಸ್ಟ್ಯೂಮ್ನ ವೇರ್ ಮಾಡಿದ್ದೀನಿ.
ಬಿತ್ತಲು ಗುಬ್ಬಚ್ಚಿ
ಸೊ ಹಾಗಾಗಿ ನನ್ನ ಕಸಿನ್ ಕೂಡ ಬಂದಿದ್ದಾಳೆ ಹೆಲ್ಪ್
ಗುಬ್ಬಚ್ಚಿಯ.
ಗುಬ್ಬಚ್ಚಿಯ
ಮಾಡೋದಕ್ಕೆ. Because ನನಗೆ ಸ್ಯಾರಿ ಹಾಕ್ಕೊಳಕ್ಕೆ ಬರಲ್ಲ, ಇನ್ನು ಅವಳಿಗೆ ನಾನೇ ಉಡ್ಸ್ಲಿ ಅಂತ ಹೇಳ್ಬಿಟ್ಟು ನಾನು
ಸಹಾಯ
ಸಹಾಯ.
ಅಶ್ವಿನಿನ ಕರೆದೆ.
ಸಹಾಯ
ಹಾಗಾಗಿ ಅಶ್ವಿನಿ ಬಂದು ವೇರ್ ಮಾಡಿದ್ಲು. Thank you Ashwini.
ಕಳಿ ಖಂಡಿತ ಖಂಡಿತ
It's okay. ಕೇಳಿತು.
ಸೊ ಹೇಗೆ ಹೇಗೆ ಥರ ಸ್ಯಾರಿಗೆ ಓಡಿಸಿದ್ರು ಅಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಆಗ ಆದವು ಎಂದಿತು ಎಂದಿತು.
ಪ್ಲೀಸ್ ಸ್ಟೇ ಟ್ಯೂನ್, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸ್ಕೂಲಿಗೆ ಇವಾಗ ಬಿಟ್ಬಿಟ್ಟು ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್, ಮತ್ತೆ ಸಿಗ್ತೀನಿ.
ಕೋಳಿ ಪಾರಿವಾಳದ.
ಸೊ ಆದ್ಯನ್ಗಂತೂ ಒಂದು ಸತಿ ಎಬ್ಬರಿಸಿದ್ದಕ್ಕೆ ಎದ್ಬಿಟ್ಲು. Because ಅವಳಿಗೆ ಇವತ್ತು ನಾನು ಹೇಳ್ದೆ, ಹೋಗಬೇಡ ಮಗನೇ, ನಂಗೆ ಸ್ಯಾರಿ ಉಡ್ಸೋಕ್ಕೆ ಬರಲ್ಲ, ಸೊ ಇವತ್ತು ಲೀವ್ ಹಾಕ್ಬಿಡು ಪರವಾಗಿಲ್ಲ ಅಂತ ಹೇಳಿದೆ. Because ಏನು ಕಂಪಲ್ಸರಿಯಾಗಿ ಹೋಗಲೇಬೇಕು ಅಂತ ಏನು ಕಂಡೀಷನ್ ಇರಲಿಲ್ಲ ಸ್ಕೂಲಲ್ಲಿ. ಹಾಗಾಗಿ ಇಲ್ಲ ಮಮ್ಮ ನಾನು ಹೋಗ್ತೀನಿ, ಪ್ಲೀಸ್ ನನ್ನ ಕಳಿಸು ಅಂತ ನಿನ್ನೆ ಸಂಜೆನೇ ಹೇಳ್ಬಿಟ್ಟಿದ್ಲು ನನಗೆ. ಹಾಗಾಗಿ ನನ್ನ ಕಸಿನ್ ಅಶ್ವಿನಿನೂ ಕೂಡ ನಿನ್ನೆ ಸಂಜೆನೇ ಕಾಲ್ ಮಾಡಿ ಹೇಳ್ದೆ, ಸೊ ಈ ಥರ ಬಂದ್ಬಿಡಮ್ಮ ಸ್ವಲ್ಪ ಸ್ಯಾರಿ ಉಡ್ಸು ಮಗುಗೆ ಅಂತ. ಹಾಗಾಗಿ ನನ್ನ ಹಸ್ಬೆಂಡ್ ಹೋಗಿ ಕರ್ಕೊಂಬಂದರು. Because ನಮ್ಮ ಮನೆಗೆ ಅವ್ರ ಮನೆಗೆ ತುಂಬಾ ಡಿಸ್ಟೆನ್ಸ್ ಇದೆ. ಹಾಗಾಗಿ ನಮ್ದು ಹೆಂಗೂ ಆಟೋ ಇದೆಯಲ್ಲ ಅಂತ ಕರ್ಕೊಂಬಂದರು. ಸಿಕ್ಸ್ ಓ ಕ್ಲಾಕ್ಗೆ ಕರ್ಕೊಂಬಂದರು. ಆದ್ಯನ ಒಂದು ಫೈವ್ ಫೋರ್ಟಿಗೆ ಎಬ್ಬಿಸಿ ಅವಳಿಗೂ ಕೂಡ ಮೈಗೆ ಸ್ನಾನ ಮಾಡಿಸಿ, ಸೊ ಅಷ್ಟರಲ್ಲಿ ಮುಖಕ್ಕೆ ಕ್ರೀಮೆಲ್ಲ ಹಚ್ಚಿ ರೆಡಿ ಮಾಡಿದ್ದೆ ಅವಳು ಬರೋಷ್ಟರಲ್ಲಿ. ಸೊ ಅವಳು ಬಂದಮೇಲೆ ಫಸ್ಟು ಸ್ಯಾರಿ ಎಲ್ಲ ಉಡಿಸ್ತಾ ಇದ್ದಾಳೆ. ಸೊ ಇವತ್ತು ನಾನು ಸರೋಜಿನಿ ನಾಯ್ಡು ಅವ್ರದ್ದು ತೊಗೊಂಡಿದ್ದೆ ಕಾನ್ಸೆಪ್ಟು ಫ್ಯಾನ್ಸಿ ಡ್ರೆಸ್ಗೆ. ಸುಮ್ಮನೆ ಏನಕ್ಕೆ ರೆಂಟಿಗೆಲ್ಲ ದುಡ್ಡು ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು, because normal ಸೀರೆನ ಅವ್ರು ಉಟ್ಕೊಂಡಿರೋದು ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದೆ. ಹಾಗಾಗಿ ಅವಳನ್ನೇ ಕರೆದೆ ಅಶ್ವಿನಿನ. ಅವಳು ಪಾಪ ವೇರ್ ಮಾಡ್ತಾಳೆ. ಸೊ ಯಾವಾಗಲಾದರೂ ಕರೆದ್ರೂ ಬರ್ತಾಳೆ. ಈ ಥರ ನನಗೆ ಉಡ್ಸ್ಬೇಕಾದ್ರೂ ಅಷ್ಟೇ, ಈಗ ನನ್ನ ಮಗಳಿಗೂ ಕೂಡ ಅವಳೇ ಉಡಿಸ್ತಾಳೆ. ಸೊ ಚೆನ್ನಾಗಿ ಉಡಿಸ್ತಾಳೆ, ರೆಡಿ ಮಾಡೋದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಹಾಗಾಗಿ ಈ ಬ್ಲೌಸ್ ಆದ್ಯಿಂದ ಇರಲಿಲ್ಲ. So actually cream colour blouse ಹಾಕಬೇಕಾಯಿತು, golden colour, but golden colour blouse ಸಿಗಲಿಲ್ಲ ಅಂತ ಹೇಳಿಬಿಟ್ಟು ಸೊ ಅವಳದು ಲೆಹೆಂಗದು ಟಾಪ್ ಇತ್ತು, ಅದನ್ನೇ ಅಡ್ಜಸ್ಟ್ಮೆಂಟ್ ಮಾಡಿ ಹಾಕ್ಬಿಟ್ಟು ಉಡ್ಸಿದ್ವಿ. ಸೊ ತುಂಬ ಚೆನ್ನಾಗಿ ಸ್ಯಾರಿ ಉಡಿಸ್ತಾಳೆ ಇವಳು ನನ್ನ ಕಸಿನು. ಸೊ ಹೊಲ್ಸಿಟ್ಕೋಬೇಕು ಅಂತ ನನ್ನ ಕಸಿನ್ ಹೇಳ್ತಿದ್ಲು. ಸೊ ಒಂದೆರಡು ಹೊಲ್ಸಿಟ್ಕೋಬೇಕು, ಬ್ಲ್ಯಾಕು ವೈಟು ಮತ್ತು ಈ ಗೋಲ್ಡನ್ ಕಲರ್ ಹೊಲ್ಸಿಟ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಅವಳು ನನಗೆ ಸಜೆಸ್ಟ್ ಮಾಡಿದ್ಲು, ಹೊಲ್ಸಿಟ್ಕೊಳ್ಳಿ ಬೇಕಾಗುತ್ತೆ ಇನ್ನು ಮಗು ಡ್ಯಾನ್ಸು ಅದು ಇದು ಅಂತ ಇರುತ್ತೆ ಅಂತ. ಸೊ ನೋಡಿ ಈ ರೀತಿ ನಾರ್ಮಲ್ ಸ್ಯಾರಿನೇ ಈ ರೀತಿ ಉಡ್ಸ್ಲ. ಆ್ಯಕ್ಚುಲಿ ಕಾಟನ್ ಸ್ಯಾರಿ ಬೇಕಾಗಿತ್ತು, ಕಾಟನ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಇದು ಯಾವುದೋ ಒಂದು ಓಲ್ಡ್ ಬಾರ್ಡ್ರ್ ಸೀರೆ ಇತ್ತು, ಹಾಗಾಗಿ ಅದನ್ನೇ ಉಡ್ಸು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ.
ಸೊ ಒಳಗಡೆ ನಾನೇನು ಲೆಗ್ಗಿನ್ಸ್ ಏನು ಹಾಕಿಲ್ಲ, ಮಾಮೂಲಿ ಶಾರ್ಟ್ಸ್ ಹಾಕ್ಬಿಟ್ಟು, ಸೊ ಅಲ್ಲಿ ದಾರ ಕಟ್ಬಿಟ್ಟು, ಶಾರ್ಟ್ಸ್ ಮೇಲೆ ದಾರ ಕಟ್ಬಿಟ್ಟು ಅದಕ್ಕೆ ಈ ಕುಂಚಿಲೆ ಅಂದರೆ ನೆರಿಗೆ ಏನಿದೆ ಸೊ ಅದನ್ನು ಸಿಕ್ಸಿದ್ದಾಳೆ. Because leggings ಅಂದರೆ ಅದು ಕೆಳಗಡೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸೊ ಥ್ರೆಡ್ಡು ಸೊಂಟಕ್ಕೆ ಕಟ್ಟಿ ಅದಕ್ಕೆ ಉಡ್ಸಿರೋದು ಸ್ಯಾರಿ. ಸೊ ಅದೇ ಅಂತೂ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ಲು, ನನಗಂತೂ ಖುಷಿ ಆಯಿತು. Because ಅವಳಿಗೆ ಈ ಟ್ರೆಡಿಷ್ನಲ್ ಅಂದರೆ ತುಂಬಾ ಇಷ್ಟಪಡ್ತಾಳೆ. ಸೊ ಆ್ಯಕ್ಚುಲಿ ನನಗೆ ಸ್ವಲ್ಪ ಮಾಡ್ರನ್ ಥರ ಇಷ್ಟ, ಈ ಹೂವು ಅದೆಲ್ಲ ನಾನು ಅಷ್ಟು ಇಷ್ಟಪಡಲ್ಲ. ಬಟ್ ಅವಳು ಹೂವು, ಬಳೆ, ಕುಂಕುಮ ಅದೆಲ್ಲ ತುಂಬಾ ಇಷ್ಟಪಡ್ತಾಳೆ. ಗೆಜ್ಜೆಗಳು ಆಗಲಿ ಎಲ್ಲ ತುಂಬ ಇಷ್ಟ ಅವಳಿಗೆ. ಸೊ ಸ್ಯಾರಿ ಅಂತಲೇ ಒಂದೇ ಟೈಮ್ಗೆ ಎದ್ಬಿಟ್ಲು ಬೆಳಗ್ಗೆ. ಯಾವಾಗಲೂ ನಾನು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಆದ್ಯ ಆದ್ಯ ಅಂತ ಎಬ್ಬರಿಸ್ಬೇಕು, ಒಂದು ಟೆನ್ ಫಿಫ್ಟೀನ್ ಸರಿ ಕರಿಬೇಕು, ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ ಎಬ್ಬರಿಸೋಷ್ಟೊತ್ತಿಗೆ. ಬಟ್ ಇವತ್ತು ಆದ್ಯ ಅಂದ ತಕ್ಷಣ ಸ್ಕೂಲ್ಗೆ ಹೋಗ್ಬೇಕು ಮಗನೇ, ಇವತ್ತು ಇಂಡಿಪೆಂಡೆನ್ಸ್ ಡೇ, Fancy dress ಹಾಕ್ಕೊಂಡು ಹೋಗ್ಬೇಕಂತ ಹೇಳಿದ ತಕ್ಷಣ ಬೇಗ ಎದ್ಬಿಟ್ಲು. ಸೊ ಅದೊಂದು ಖುಷಿ ಆಯಿತು ನನಗೆ, ಎಷ್ಟು ಡೆಡಿಕೇಶನ್ ಇದ್ದಾಳೆ ಅಂತ.
ನೋಡಿ ಎಷ್ಟು ದೊಡ್ಡ ಬಂತಂದಿದ್ದಾರೆ ನಮ್ಮಮ್ಮ.
ಓ ರೂಪಕ್ಕಂಗೆ ರೆಡಿ ಮಾಡ್ಸೋದಂತ ಬನ್ನು ತಗೊಬಂದಿದ್ದದು.
ಸೊ ಇನ್ನು ಫೈನಲಿ ಅದನ್ನು ಕೂಡ ರೆಡಿ ಮಾಡಿದ್ಲು ನೋಡಿ, ಈ ರೀತಿಯ ರೆಡಿ ಮಾಡಿದ್ದಾಳೆ. ಸೊ ಹಾಗಾಗಿ ಫುಲ್ಲು ರೌಂಡ್ ತಿರುಗು ಮಗನೇ ಅಂತ ಹೇಳ್ಬಿಟ್ಟು, ಸೊ ನಮಸ್ತೆ ಮಾಡು ಅಂತ ಹೇಳ್ಬಿಟ್ಟು ನಮಸ್ತೆ ಮಾಡಿದೆ. Because full outfit ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು ಈ ಐಡಿಯಾ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡಿದೆ ಅಷ್ಟೇ. ಸೊ ನಾರ್ಮಲ್ ಸೀರೆ ಉಡ್ಸ್ಬಿಟ್ಟು ಇಲ್ಲಿ ಕೊಂಗು ತಲೆ ಮೇಲೆ ಹಾಕ್ಬೇಕಿತ್ತು, ಅದಕ್ಕೆ ಹೇರ್ ಪಿನ್ ಹಾಕಿದ್ದಾಳೆ. ಅವಳಿಗೆ ಕೊಂಗು ತಲೆ ಮೇಲೆ ಹಾಕೋದು ಇಷ್ಟ ಇರಲಿಲ್ಲ, ತಗಿ ತಗಿ ಚುಚ್ತಾ ಇದೆ ಅಂತ ಹೇಳಿದ್ಲು. ಹಾಗಾಗಿ ಫೇಸ್ ಆ ಥರ ಇಟ್ಕೊಂಡಿದ್ದಾಳೆ. ಸೊ ಆ ಥರ ಇದ್ರೇ ಸರೋಜಿನಿ ನಾಯ್ಡು ಮಗನೇ ಅಂತ ಹೇಳ್ತಿದ್ಲು ನನ್ನ ಕಸಿನು.
ಇತ್ತು ತೋಟ
ಸೊ ಆದ್ಯ ನನಗೆ ಆಶ್ಚರ್ಯ
ಏ
ತೋಟವಿತ್ತು.
ಆಯಿತು. ಸೊ ಕನ್ನಡ ಈ ಥರ
ಹ್ಮ್
ಆ ತೋಟದಲ್ಲಿ ಒಂದು ಕೋಳಿ
ಕಲಿತಾ ಇದ್ದಾಳೆ ಅವಳು ಓನ್. ನಾನಂತೂ ಟೀಚ್ ಮಾಡಿಲ್ಲ, because ಅವಳ ಸ್ಕೂಲಲ್ಲಿ ಆ ಇಂದಳ ಅವಳಿಗೂ ಅಷ್ಟೇ
ಹ್ಮ್
ತನ್ನ ಮರಿಗಳನ್ನು ಮರಿಗಳು
ಟೀಚ್ ಮಾಡಿದ್ದಾರೆ, ಇನ್ನು ಆ ಅರಸ ಅದೆಲ್ಲ ಹೇಳ್ಕೊಟ್ಟಿಲ್ಲ. ಅವಳೇ
ಮರಿಗಳ
ತನ್ನ ಮರಿಗಳ
ಒಬ್ಬಳೇ ಅಷ್ಟು ಕೂಡಿಸ್ಕೊಂಡು ಎಷ್ಟು ಚೆನ್ನಾಗಿ ಓದ್ತಿದ್ದಾಳೆ ನೋಡಿ ಫ್ರೆಂಡ್ಸ್ ಕನ್ನಡ.
ಛ-
ಜೊತೆಯಲ್ಲಿ
ಇರ ಕೂಡಿಸ್ತೈತೆ.
ತನ್ನ ಮರಿಗಳ ಜೊತೆಯಲ್ಲಿ
ಹಾ, ಏನದು?
ವಾಸವಾಗಿತ್ತು.
Very good.
ಅದೇ ತೋಟದಲ್ಲಿ
ಕೇಳಿಸ್ಕೊಳ್ಳು, ಓದ್ತಾವಳೆ ನೋಡಿ ಹೆಂಗೆ ಓದ್ತಾವಳಂತ.
ಹಾ,
ಗುಬ್ಬಚ್ಚಿ ಮತ್ತೆ ಗುಬ್ಬಚ್ಚಿ ಮತ್ತೆ ಗುಬ್ಬಚ್ಚಿ ಮತ್ತು ಪಾರಿವಾಳ ಪಾರಿವಾಳ
ಗುಬ್ಬಚ್ಚಿ ಮತ್ತು ಆ ಪಾರಿವಾಳಗಳು.
ಪಾರಿವಾಳಗಳು
ಆ
ವಾಸವಾಗಿ ಇದ್ದವು.
ಆ
ಸೊ ಅಲ್ಲೋಡು ಅಶ್ವಿನಿ, ಡ್ರೈ
ಎರಡು ತಿನ್ನಕ್ಕಾಗಲ್ಲ.
ತಿನ್ಬೇಕು ಮನೆ.
ಫ್ರೂಟ್ಸ್ ಎಷ್ಟಿರುತ್ತೆ.
ಓ, ಅದನ್ನು ಕಷ್ಟನಾ? ಒಂದೊಂದು ತಿನ್ಕೊಂಡು ಆ ಕಡೆ ನೋಡ್ಕೊಂಡು ತಿನ್ಕೋ.
ಇವಾಗ ಅದನ್ನ ಬಿಡಕ್ಕೆ ಹೋಗ್ತಾ ಇದೀವಿ ಸ್ಕೂಲ್ಗೆ, ಹಾಗೆ ಅಶ್ವಿನಿನೂ ಕೂಡ ಬಿಡಬೇಕು.
ಪಿಕಪ್ ಡ್ರಾಪ್ ಮಾಡ್ಬೇಕು ಇವ್ರಿಗೆ, ಇಲ್ಲಾಂದ್ರೆ ಬರಲ್ಲ ಇವರು.
ಏನ್ ಪಕ್ಕದಲ್ಲೇ ಐತೆ ಮನೆ.
ಹ್ಞೂ ಅಲ್ಲ ಚಿನ್ನು,
ಪಿಕಪ್ ಡ್ರಾಪ್ ಐತೆ. ಎಷ್ಟ್ ದೂರ ಐತೆ ನಡ್ಕೊಂಡು ಹೋಗೋಷ್ಟರಲ್ಲಿ.
ಒಂದೂವರೆ ಒಂದ್ ಕಿಲೋಮೀಟರ್ ಐತೆ.
ಹ್ಮ್, ಮತ್ತೆ
ನಿಮ್ದಾದ್ರೂ ಗುಟ್ಟಳ್ಳಿ, ನಮ್ಮ ಅಮ್ಮನವ್ರದಿಂದ ದೂರ ಚೊಳಕಳ್ಳಿ.
ಅವ ಅದೇನ್ ದೂರ ಅನ್ಸಲ್ಲ.
ಎರಡು.
ಇನ್ನು ಸ್ಕೂಲ್ ಹತ್ರ ಬಿಟ್ವಿ ನೋಡಿ, ಎಲ್ಲ ಭಗತ್ ಸಿಂಗು ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳು. ಸೊ ಅದಾದಮೇಲೆ ಅಶ್ವಿನಿ ಮನೆಗೆ ಬಿಡೋಕ್ಕಂತ ಹೋಗ್ತಾ ಇದ್ದೀವಿ ಈಗ. Because ಅವಳು ಪಾಪ ಬರಲ್ಲ ಅಂತ ಹೇಳ್ಬಿಟ್ಟು ಬಂದ್ಲಲ್ವ, ನಾನೇ ಬಿಡ್ತೀನಿ ಅಂತ ಹೇಳಿದೆ, ಹಾಗಾಗಿ ಅವಳು ಕೂಡ ಬಂದಿದ್ದು. ಸೊ ಕಾಫಿ ಕೂಡ ಕುಡ್ದಿರಲಿಲ್ಲ, ಅದೇನು ರೆಡಿ ಮಾಡೋಷ್ಟರಲ್ಲೇ ಸಾಕಾಗ್ಬಿಡ್ತು. ಇನ್ನು ಸ್ಯಾರಿ ಉಡ್ಸ್ಬೇಕಾದ್ರೆ ಅಂತೂ ಮನೆ ಎಷ್ಟು ಗಲೀಜಾಗಿತ್ತು, ಬೇಜಾರು ಮಾಡ್ಕೊಂಬೇಡಿ. Because ಎಲ್ಲ ಹುಡುಕಿ ಅಲ್ಲಿ ಬ್ಲೌಸ್ ಎಲ್ಲ ಸಿಗಲೇ ಇಲ್ಲ, ಮತ್ತು ಅವಳಿಗೆ ಮಣಿ ಸರ ಥರದೇ ಬೇಕಾಗಿತ್ತು. ಹಾಗಾಗಿ ಹೆಂಗಂದ್ರಂಗೆ ಮನೇನ ಅಲ್ಡಿಕ್ಕಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ವೀಡಿಯೋ ನೋಡೋರು. ಸೊ ಅದಾದಮೇಲೆ ನಮ್ಮ ಮನೆ ಹತ್ರ ನೋಡಿ ಫ್ರೆಂಡ್ಸ್, ಅಲ್ಲಿ ಫುಲ್ ಪಕ್ಕದಲ್ಲೂ ಕೂಡ ಜೆ ಸಿ ಬಿ ಬಂದಿತ್ತು. ಈ ಪ ಎರಡು ಮನೆ ಕಟ್ತಾ ಇದ್ದಾರೆ ಎರಡು ಸೈಟಲ್ಲಿ. ಸೊ ಎಷ್ಟು ಡಿಸ್ಟರ್ಬೆನ್ಸ್ ಅಂತ ಹೇಳಿದ್ರೆ, ನೀನು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಆದರೂ ನಿಮ್ಗೆ ಡಿಸ್ಟರ್ಬೆನ್ಸ್ ಕೇಳಿಸ್ತಿರ್ಬೋದು ಸ್ವಲ್ಪ, ಅಷ್ಟು ಡಿಸ್ಟರ್ಬೆನ್ಸ್ ಇತ್ತು. ಸೊ ತಲೆನೋವೇ ಬಂದ್ಬಿಡ್ತು ನನಗಂತೂ ಒಂದು ಟೆನ್ ಫಿಫ್ಟೀನ್ ಡೇಸಿಂದ. ಅದಾದಮೇಲೆ ನೋಡಿ ಚಿಪ್ಪೆಗಳು, ಈ ತೆಂಗಿನ ಚಿಪ್ಪು ಮತ್ತು ಆಯಿಲ್ ಪ್ಯಾಕೆಟ್ ಎಲ್ಲ ನಮ್ಮ ಅಮ್ಮ ಅವರು ಒಲೆಯಲ್ಲಿ ನೀರು ಕಾಯಿಸ್ತಾರೆ ಅಂತ ಹೇಳಿಬಿಟ್ಟು ಸೊ ನೀಟಾಗಿ ಕೂಡಿಕ್ಕಿ ತೊಗೊಂಬಂದು ಕೊಟ್ಟೆ. ಅದಕ್ಕೆ ನನ್ನ ತಂಗಿ ಇದನ್ನು ವೀಡಿಯೋ ಮಾಡ್ತಾ ಇದ್ದಾಳೆ ನೋಡಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದಾರೆ. ಸೊ ಅದಾದಮೇಲೆ ಪೋಸ್ಟ್ ಆಫೀಸ್ಗೆ ಹೋಗಬೇಕಾಗಿತ್ತು, because ಆದಿನ ಸುಕನ್ಯಾ ಸಮೃದ್ಧಿ ಯೋಜನೆ ಸ್ಕೀಮ್ ಮಾಡಿಸಿದ್ದೀವಿ ಅಂತ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ. ಸೊ ಅದನ್ನು ಪೇ ಮಾಡೋಕ್ಕೆ ಈ ಮಂತು ಪೇ ಮಾಡಿ, ಲಾಸ್ಟ್ ಮಂತು ಕೂಡ ಪೇ ಮಾಡಿರಲಿಲ್ಲ, ಈ ಮಂತು ಕೂಡ ಪೇ ಮಾಡಿರಲಿಲ್ಲ. ಹಾಗಾಗಿ ಒಟ್ಟಿಗೆ ಹೋಗಿ ಪೇ ಮಾಡಿಬಿಟ್ಟು ಬರೋಣ ಅಂತ ನಾನು ಹಸ್ಬೆಂಡ್ ಇಬ್ಬರು ಹೋದ್ವಿ. ಸೊ ನಾನು ಬರ್ಕೊಟ್ಟೆ, ಹಸ್ಬೆಂಡ್ ಸರಿ ಅಲ್ಲಿ ಕುತ್ಕೋ ಹೋಗಿ ನಾನೇ ಕ್ಯೂ ಅಲ್ಲಿ ನಿಂತ್ಕೊಂಡು ಪೇ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಆರಾಮಾಗಿ ರೆಸ್ಟ್ ತೊಗೊಳ್ತಿದ್ದೀನಿ. ಸೊ ಇನ್ನು ಲವ್ ಬರ್ಡ್ಸ್ಗೆ ಯಾವಾಗಲೂ ನನ್ನ ಹಸ್ಬೆಂಡೇ ಬೈಕೊಂಡು ಬೈಕೊಂಡು ಊಟ ಹಾಕ್ತಾರೆ. Because ನಾನು ಈ ಬೆ ಬ್ಯುಸಿ ಶೆಡ್ಯೂಲಲ್ಲಿ ಶೂಟಿಂಗು, ಮನೆ, ಸ್ಕೂಲ್ ಬಿಡಬೇಕು, ಈ ಕೆಲಸ ಮಾಡೋ ಬ್ಯುಸಿಯಲ್ಲಿ ನಾನು ಅದನ್ನು ಮರ್ತೇ ಹೋಗ್ಬಿಡ್ತೀನಿ ಪಾಪ. ಹಾಗಾಗಿ ನನ್ನ ಹಸ್ಬೆಂಡ್ ಡೈಲಿ ಊಟ ಹಾಕ್ಬೇಕಾದ್ರೆ ಬೈತಾ ಇರ್ತಾರೆ. ಇವತ್ತು ನಾನೇ ಅದಕ್ಕೆ ಊಟ ಖಾಲಿಯಾಗಿತ್ತು ಅಂತ ಹಾಕಿದೆ. ಸೊ ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ, ಇದೆಲ್ಲ ಆದ್ಯ ಚಿಕ್ಕ ವಯಸ್ಸಲ್ಲಿ ಹಾಕಿರೋಂಥ ಬಟ್ಟೆಗಳು. ಅಂದರೆ ಹಾಕಿಲ್ಲ ಅವಳು, ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಜಸ್ಟ್ ಹಂಗೆ ಹಾಕೋದು, ರಿಮೂವ್ ಮಾಡೋದು. ಸೊ ಈ ಬಟ್ಟೆಗಳನ್ನ ಇವತ್ತು ಇಲ್ಲಿ ನಮ್ಮ ಮನೆ ಹತ್ರ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ. ಅಂದರೆ ಮೋರಿ ಎಲ್ಲ ಕ್ಲೀನ್ ಮಾಡ್ತಾರಲ್ವ, ಈ ಮಳೆಗಾಲದಲ್ಲಿ ಫುಲ್ಲು ಮಣ್ಣು ತುಂಬಿರುತ್ತೆ, ಹಾಗಾಗಿ ಮ ಕ್ಲೀನ್ ಮಾಡೋಕ್ಕೆ ಬಂದಿದ್ದಾರಲ್ಲ, ಅವ್ರು ಕೇಳಿದ್ರು ಅಕ್ಕ ಸ್ಯಾರಿ ಪಾಪುಗೆ ಯಾವುದಾದ್ರೂ ಬಟ್ಟೆ ಇದ್ದರೆ ಕೊಡಿ ಅಂತ. ಹಾಗಾಗಿ ಈ ಬಟ್ಟೆಗಳನ್ನೆಲ್ಲ ಕೊಡೋಣ ಅಂತ ಇವತ್ತು ತೆಗ್ದಿಟ್ಟಿದ್ದೀನಿ. Because actually ನನ್ನ ತಮ್ಮನ ಪಾಪು ಹೆಣ್ಮಗು ಹುಟ್ಟಿದ್ರೆ ಕೊಡೋಣ ಅಂತ ಹಾಗೆ ಇಟ್ಟಿದ್ದೆ, ಇವನ್ ನನ್ನ ತಂಗಿ ಪಾಪು ಹುಟ್ಟಿದ್ರೆ ಕೊಡೋಣ ಅಂತ ಹಾಗೆ ಇಟ್ಟಿದ್ದೆ. ಸೊ ನನ್ನ ತಂಗಿ ಇನ್ನೂ ಪಾಪು ಆಗಿಲ್ಲ, ನನ್ನ ತಮ್ಮನಿಗೆ ಗಂಡು ಮಗು ಹುಟ್ಬಿಡ್ತು. ಸರಿ ಯಾಕೆ ಹಂಗೆ ಇಡೋದು ಅಂದ್ಬಿಟ್ಟು ಪಾಪ ಅವ್ರು ಕೇಳಿದ್ರಲ್ಲ, ಹಾಗಾಗಿ ಕೊಡೋಣ ಅಂತ ಇವತ್ತು ಎಲ್ಲ ಎತ್ತಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಇದೆಲ್ಲ. ಸೊ ನೋಡಿ, ತುಂಬಾ ಮೆಮೊರೀಸ್ ಇದೆ ಈ ಫ್ರಾಕಲ್ಲಿ. ಇದು ನಾಮಕರಣಕ್ಕಂತ ಹಾಕಿದ್ದಿದ್ದು ವಿತ್ ಕೋಟು ಇದು.
ವಿತ್ ಕೋಟ್ ಬಂದಿದ್ದು. ಇದು ಪೋತೀಸಲ್ಲಿ ತೊಗೊಂಡು ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಕೊಡೋಕ್ಕೂ ಬೇಜಾರೇ, ಬಟ್ ಆಗಲ್ವಲ್ಲ ಹಾಕ್ಕೊಳ್ಳೋಕ್ಕೆ, because ಮೆಮೊರೀಸಿಂದ ಕೊಡೋಕೆ ಬೇಜಾರಷ್ಟೇ. ನೋಡಿ ಎಲ್ಲ ಚೆನ್ನ ಚೆನ್ನಾಗಿರೋ ಫ್ರಾಕ್ಸ್ ಇದೆಲ್ಲ. ಆಗ ಅವಳು ಬರೀ ಪ್ಯಾಂಟು ಚಡ್ಡಿ ಹಾಕ್ಕೊತಿದ್ಲು. ಇದೆಲ್ಲ ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಹಾಕ್ಸ್ಕೊಳ್ತಾನೆ ಇರಲಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಹಾಗಾಗಿ ಸುಮ್ಮನೆ ಇಟ್ಟು ಎಷ್ಟು ದಿನ ಅಂತ ಇಡೋದು ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾ ಇದ್ದೀನಿ. ಇದು ನನ್ನ ಹಸ್ಬೆಂಡು ಫಸ್ಟ್ ಟೈಮು ಬಟ್ಟೆ ಅಂತ ತೆಗ್ದಿರೋದು ಮಗುಗೆ. ಇದು ಕೊಡಲ್ಲ, ಹಾಗೆ ಇಟ್ಟಿರ್ತೀನಿ because ಮೆಮೊರೀಸ್ಗೆ. ಫಸ್ಟ್ ಟೈಮ್ ಬಟ್ಟೆ ತೊಗೊಂಬಂದಿರೋದು ಆದ್ಯನ್ಗೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಪುಟಾಣಿದು. ಇದೆಲ್ಲ ಬೇಬಿ ಹಗ್ಗಲ್ಲಿ ತೊಗೊಂಡಿರೋದು, ಸಖತ್ತಾಗಿದೆ. ಒಂದು ಯಾವುದೂ ಹರಿದೋಗಿರೋದಾಗಲಿ, because ನಾನು ಯೂಸೇ ಮಾಡಿಲ್ವಲ್ಲ, ಇನ್ನು ಹೆಂಗೆ ಹರಿದೋಗುತ್ತೆ ನೋಡಿ. ಇದು ರೆಡ್ಡು. ಈ ಥರ ಸುಮಾರು ಬಟ್ಟೆಗಳಿದೆ. ಸೊ ಇದೆಲ್ಲ ಈಗ ಅವ್ರಿಗೆ ಕೊಟ್ಬಿಡ್ಬೇಕು. ಇದ್ರ ಜೊತೆ ಹೊಸ ಸ್ಲಿಪ್ಪರ್ ಕೂಡ ಇದೆ, ಅದನ್ನು ಕೂಡ ಕೊಟ್ಬಿಡ್ಬೇಕು. ಜಸ್ಟು ಫೀಲಿಂಗ್ಸ್ ಇದೆಲ್ಲ ಫೀಲ್ ಆಗುತ್ತೆ ಹಾಕಿರೋದಲ್ವಾ. ಚಿಕ್ಕ ಏಜ್ ಬಟ್ಟೆ ಇವಾಗ ಇಷ್ಟುದ್ದ ಬೆಳೆದ್ಬಿಟ್ಟಿದ್ದಾರೆ ಮಕ್ಕಳು. ಅದು ಅದೇ ಎಸ್ಪೆಷಲಿ ಹೆಣ್ಮಕ್ಳಂತೂ ನೋಡ್ ನೋಡ್ತಾನೆ ಬೆಳೆದ್ಬಿಡ್ತಾರೆ ಫ್ರೆಂಡ್ಸ್. ನೋಡಿ ಸ್ಲಿಪ್ಪರ್ಗಳು ಅಷ್ಟೇ ಒಂದು ಮೂರು ಜೊತೆ ಕೊಟ್ಬಿಟ್ಟೆ. ಆ್ಯಕ್ಚುಲಿ ಇನ್ನೂ ಇತ್ತು, ಹುಡುಕ್ಬೇಕಾಗಿತ್ತು, ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು. Because ಇವಾಗ ಸಾಟರ್ಡೆ ಆದ್ಯನ ಕರ್ಕೊಂಬರಕ್ಕೆ ನಾನು ಹನ್ನೆರಡು ಗಂಟೆಗೆ ಹೋಗಬೇಕಿತ್ತು. ಸೊ ಮೂರು ಜೊತೆ ಮಾತ್ರ ಸಿಕ್ತು, ಹಾಗಾಗಿ ಸ್ಲಿಪ್ಪರು ಕೂಡ ಕೊಟ್ಟೆ. ಸೊ ಎಷ್ಟು ಬೇಗ ಆದ್ಯ ದೊಡ್ಡೋಳಾಗ್ಬಿಟ್ಲು, ತುಂಬಾ ಲೆಂತ್ ಬಂದುಬಿಟ್ಟಿದೆ ಕಾಲುಗಳೆಲ್ಲ. ಅವಳು ಕೂಡ ತುಂಬಾ ಹೈಟ್ ಆಗಿಬಿಟ್ಟಿದ್ದಾಳೆ, because ನಾನು ನನ್ನ ಹಸ್ಬೆಂಡ್ ಫುಲ್ ಹೈಟ್ ಇದ್ದೀವಲ್ಲ, ಹಾಗಾಗಿ ಅಂದ್ಬಿಟ್ಟು ಪಾಪ ಹೋಗಿ ಕೊಟ್ಟೆ. ಅವ್ರು ಎಷ್ಟು ಖುಷಿಪಟ್ಟರು ನೋಡಿ.
ಈಗ ನೋಡ ನಿನ್ನ ಮಗ್ಗ ಈಗ ಹೆಣ್ಣು ಚಪ್ಪಲಿ ಇದು. ಈಗ ಹೆಣ್ಣು ಹೆಣ್ಣು ಹುಡುಗಿ ಇವು ನಿನ್ನ ಮಗ್ಗ ಸೇರ್ತ ನೋಡು.
ಹೆಣ್ಮಗು
ಇದು ಇದು ಹ್ಞೂ
ಇದ್ರದ್ದು ಇದು ಅಲ್ಲ ಐ
ಅದರದೇ ಹಿಂಗೆ ಅಂಟಿಸ್ತಾವ.
ಅದರದ್ದೇ ಅದರದ್ದೇ
ಹ್ಞೂ
ಅದ್ರಾಗ ಇಡು, ಬ್ಯಾಗ್ನಾಗ ಇಟ್ಬಿಡು ಸುಮ್ಮನೆ. ಬಿಡ್ರ ದಂಡಿಗೆ ಏನು ಮಾಡೋ?
ಇದ್ರಾಗ ಇದ್ರಾಗ ಹಾಕ್ತೀನಿ.
ಹ್ಞೂ, ಒಳಗೆ ತುರ್ಕು. ಏಯ್ ಬೇಡ, ಅದ್ರಾಗ ತುರ್ಕು ಒಳ. ಅದಕ್ಕೆ ಅದ್ರ ಚೀಲ ನೋಡಕ್ಕೆ.
ಆಯಾ ಅದ್ರಲ್ಲಿ ಹಾಕ್ಬಿಡಿ ಆಂಟಿ, ಬ್ಯಾಗಲ್ಲಿ ಹಾಕೊಳ್ಳಿ, ಇಲ್ಲ ಕವರ್ ಕೊಡ್ಲಾ, ಅದ್ರಲ್ಲಿ ಹಾಕೊಳ್ಳಿ.
ಕವರ್ನಲ್ಲಿ ಹಾಕ್ತೀನಿ ಬಿಡಮ್ಮ. ಇವು ಹೆಣ್ಣು ಇವು ಹೆಣ್ಣು ಹುಡ್ರು ಇಲ್ಲಲ್ಲ, ಹೆಣ್ಣು ಹುಡ್ರು ನೋಡಿ ಅಮ್ಮ ನಾನು ಒಂದು ಹೆಣ್ಣನ್ನು ಹುಟ್ಲಲ್ಲ ಅಂತತೆ.
ಹಾಂ
ರೊಕ್ಕ ಮಕ್ಕಳ ಕೊಡ್ತಾರೆ.
ಯಾರಂತ ಹಾಕೊಳ್ಳಿ, ಏನು ಮಾಡ್ತೀರಿ ಇಟ್ಕೊಂಡು. ಸೊ ಇನ್ನು ಎಲ್ಲ ಕೆಲಸ ಮಾಡಿ ಮುಗಿಸಿ ಆದ್ಯನ ಕೂಡ ಕರ್ಕೊಂಬರಕ್ಕೆ ಹೋಗಿದ್ದೆ. ಅವಳಂತೂ ಯಾಕೋ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು ಸ್ಕೂ ಸ್ಕೂಲಿಂದ ಬರಬೇಕಾದ್ರೆ. ಯಾಕೆ ಅಂತ ಕೇಳಿದೆ. ಚುಚ್ತಾ ಇದೆ, ತುಂಬಾ ಇರಿಟೇಷನ್ ಆಗ್ತಿತ್ತು ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ಫಸ್ಟು ಬಂದ ತಕ್ಷಣ ಬಿಚ್ಚು ಅಂತ ಹೇಳ್ಬಿಟ್ಲು. ಸೊ ಹಾಗಾಗಿ ಎಲ್ಲ ಕೂಡ ಬಿಚ್ಚಿ ಚಪಾತಿ ಎಲ್ಲ ತೀಡಿಟ್ಟಿದ್ದೆ. ಸೊ ಚಪಾತಿ ಸುಟ್ಬಿಟ್ಟು ಇಬ್ಬರು ಕೂಡ ಊಟ ಮಾಡಿದ್ವಿ. ಸೊ ಇವತ್ತು ಊಟಕ್ಕೆ ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಮಾಡಿದೆ. ತುಂಬಾ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಸೊ ಇವತ್ತು ಊಟಕ್ಕೆ ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಮಾಡಿದ್ದೀನಿ. ಸೊ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ recipe, because the video lengthy ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ನಿಮಗೆ ಗೋರಿಕಾಯಿ ಪಲ್ಯ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು ರೆಸಿಪಿ ಬೇಕಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನಾನು ಅದೇ ಇಬ್ಬರು ಕೂಡ ಊಟ ಮಾಡ್ತಿದ್ವಿ ಈಗ. ಏನು ಪಲ್ಯ
ಸೂಪರಾಗಿದೆ ಮಮ್ಮಿ. ನನಗಂತೂ ಈ ರೆಸಿಪಿ ತುಂಬಾನೇ ಇಷ್ಟ ಆಯಿತು.
ಸೊ ಊಟ ಮಾಡಿ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. So ಆದ್ಯ ಆಗಲೇ ಎರಡು ಚಪಾತಿ ಬೇಕು ಅಂತ ಹೇಳಿದ್ಲು. ಎರಡರಲ್ಲಿ ಬರೀ ಒಂದು ಮಾತ್ರ ತಿಂದ್ಲು, ಇನ್ನೊಂದು ಹಾಗೆ ಬಾಕಿ ಉಳಿಸ್ಕೊಂಡಿದ್ಲು. ಹಾಗಾಗಿ ಇವಾಗ ಚಪಾತಿ ಹಂಗೆ ಇಟ್ಟಿದ್ದೆ ಅಲ್ವಾ, ಸೊ ಮಗನೇ ವೇಸ್ಟ್ ಆಯಿತು, ನೀನು ಎರಡು ಬೇಕು ಅಂತ ಹೇಳಿದೆ, ತಿಂದಿಲ್ಲ ಅಂತ ಹೇಳಿದೆ. ಸರಿ ಹಾಗೆ ತಿಂತೀನಿ ಕೊಡಿ ಮಮ್ಮ ಅಂತ ಹೇಳಿದ್ಲು. ಹಾಗಾಗಿ ತಿಂತಾ ಇದ್ದಾಳೆ ಮುದ್ದು ಬಂಗಾರಿ. ತುಂಬ ತರಲೆ, ಹೇಳ್ ಮಾತು ಕೇಳಲ್ಲ ಫ್ರೆಂಡ್ಸ್ ಇವಳು.